Audio Jungle. Audio Jungle.
Sir, ಇವತ್ತಿನ ಭೇಟಿ ವಿಶೇಷ ಸರ್?
ಇವತ್ತಿನ ಭೇಟಿ ವಿಶೇಷ, ನಾನು ಚಾರ್ಜ್ ತೊಗೊಂಡು ಆರು ಆರನೇ ತಾರೀಕು ಚಾರ್ಜ್ ತೊಗೊಂಡೆ. ನನ್ನ ಮೂಲ ಉದ್ದೇಶ ಎಲ್ಲ ಡಿಪೋ ವಿಸಿಟ್ ಮಾಡ್ಬೇಕಂತೇಳಿ. ಡಿಪೋದಾಗ ಏನಾದ್ರು ತೊಂದರೆ ಇದ್ರೆ ಮತ್ತು ಯಾವುದೇ ಪ್ರಾಬ್ಲಮ್ಸ್ ಇದ್ರೆ ಅದನ್ನೆಲ್ಲ ಎಲ್ಲ ಡಿಪೋ, not for Hukkeri ಒಂದೇ ಬಂದಿಲ್ಲ ನಾನು, ಎಲ್ಲ ಡಿಪೋ. ಮನೆ ಬೆಳಗಾಂನಾಗ depot number one, depot number four. ಈಗ ನನಗೂ ಸ್ವಲ್ಪ ಅನುಭವ ಬೇಕಲ್ಲ, ಏನಪ್ಪ ಏನಾಗುತ್ತೆ ಏನಿಲ್ಲ ಅಂತೇಳಿ. ಅದು ಸಲ ಬೇರೆ ಏನಿಲ್ಲ.
ಸರ್, ಈ ಸಮಸ್ಯೆಗಳು ಯಾವ ಕಂಡು ಬಂದು ಸರ್ ಈ ಈಗ ವಿಸಿಟ್ ಮಾಡತ್ತಿದ್ರು?
ಈಗ ನಾ ಬರೀ ಹೋಗಿನಿ ಎರಡ ಡಿಪೋ ಸ್ವಾಮಿ.
ಓಕೆ
ನಾ ಟೇಕ್ ಓನ್ಲಿ ಆರನೇ ತಾರೀಕು ಚಾರ್ಜ್ ತೊಗೊಂಡೇನಿ.
ಓಕೆ ಸರ್.
ಇನ್ನು ಮುಂಬರೋ ದಿನದಲ್ಲಿ ನಿಮ್ಗೆಲ್ಲ ಡಿಪೋ ಸಮಸ್ಯೆಗಳು ಏನಿದೆ ನಿಮ್ಗೆ ಓಪನ್ ಹೇಳ್ದಂತ ಏನಿಲ್ಲ.
ಸರ್, ಈ ಹೊಸ ಜವಾಬ್ದಾರಿ ಸರ್ ನಿಮ್ಮ ಹೆಗಲ ಮೇಲೆ ಹೆಂಗೆ ನಿಭಾಯಿಸ್ತೀರಿ?
ಕೊಟ್ಟಾರ ಪಕ್ಷದವ್ರು ಕೊಟ್ಟಾರ ಮಾಡ್ಲೇಬೇಕಲ್ಲ.
ಸರ್, ಮತ್ತೆ ಇತ್ತಿತ್ತಲಾಗ ಬಸ್ ಏನೋ ಕಮ್ಮಿ ಆಗೋ ಅನ್ನೋ ಸುದ್ದಿ ಬರತ್ತೆ ಸಾರ್ವಜನಿಕರಿಂದ ಸರ್.
ಅದು ಎಲ್ಲ ಸಾರ್ವಜನಿಕರು ಐತಿ ಕರೆಕ್ಟಾಗಿ ಬಸ್, ಹೊಸ ಬಸ್ಸನ್ನು ಪರ್ಚೇಸ್ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಸ್ವಲ್ಪ ಅದಕ್ಕೆ ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ನಮ್ಮ ಡಿವಿಷನಿಗೆ ಸುಮಾರು ಮುನ್ನೂರು ಬಸ್ ಹೊಸ ಬರ್ಬೋದು, ಬರ್ತಾವೆ ಅಥವಾ ಒಂಬತ್ತು ನೂರು ಹೇಳಿದ್ದಾರೆ, ಮುನ್ನೂರು ಸ್ಟಾರ್ಟ್ ಮಾಡ್ತೀವಿ.
ಈಗ ಸದ್ಯದಾಗ ಬರ್ಬೋದು ಸರ್ ಮುನ್ನೂರು bus.
Tender process start ಆಗ್ತದೆ.
ಸರ್, ಮತ್ತೆ ಇತ್ತಿತ್ತಲಾಗ ಇಲ್ಲಿ ಸಂಕೇಶ್ವರ ನೀವು ಈಗ ಬಂದಿರಿ ಸರ್, ನಾವು ಸ- ಚಿಕ್ಕೋಡಿ ಡಿವಿಷನ್ ಡಿ ಸಿ ಅವರಿಗೆ ನಾವು ಅವ್ರ ಗಮನಕ್ಕೆ ತಂದ್ರು ಅವ್ರೇನೂ ಪರಿಹಾರ ಅದು ಕಂಡ್ಕೊಂಡಿಲ್ಲ. ಅಂದ್ರೆ ಅವ್ರದ್ದೇನೋ ರೌಂಡ್ ಮಾಡಬೇಕು ಅನ್ನೋ ರೀಸನ್ಗೂ ಅಥವಾ ಖಾಲಿ ಓಡಿಸ್ತಾರೆ ಸರ್.
ನಾನು
ನಾವು ವಿಡಿಯೋ ಕಾಲ್ ಮಾಡಿ ವಿಡಿಯೋ ಶೂಟಿಂಗ್ ಮಾಡಿ ಅವ್ರು ಕಳಿಸಿವಿ ಸರ್, ಸುದ್ದಿ ಮಾಡಿರ್ಲಿಲ್ಲ.
ಓಕೆ,
ನಮ್ಮ ಏರಿಯಾ ಅಂದ್ಕೊಳ್ಳಿ ಅವ್ರಿಗೆ ಕಳಿಸಿದ್ದು. ಆದ್ರೂ ನಾವು ಅಬ್ಸರ್ವ್ ಮಾಡತ್ತೀವಿ ಸರ್, ದಿನ ಮಧ್ಯಾಹ್ನ ಓಡಿಸ್ತಾರೆ ಖಾಲಿ. ಅಂದ್ರೆ ಸಾರ್ವಜನಿಕ ದುಡ್ಡು ಡೀಸೆಲ್.
ನೋಡ್ತೇನೆ ನಿಮ್ಮ ಸಮಸ್ಯೆ ಏನೈತಲ್ಲ, ಅದಕ್ಕೆ ಸ್ವಲ್ಪ ಕೇಳ್ತೇನೆ ಅವ್ರಿಗೆ, ನೋಡಿ ಹೇಳಿ ಕಟ್ ಮಾಡಿಸಿ.
ಓಕೆ.